ಇವತ್ತು ನಮ್ಮ Chikkaballapura ನಮ್ಮ ಪ್ರತಿಷ್ಠಿತ ಸಂಸ್ಥೆ ಜಮಾತ್ ಅಹ್ಲೆ ಇಸ್ಲಾಂಗೆ ಇವತ್ತು ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ಸುಮಾರು 110 ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದಾರೆ. ಇದರಲ್ಲಿ ಪ್ರತಿ ತಂಡದಿಂದ 25 ಜನ ಇದ್ದಾರೆ. ಹಾಗಾಗಿ 4 ತಂಡ ಮತ್ತು 10 ಜನ ಇಂಡಿಪೆಂಡೆನ್ಸ್ ಇದ್ದಾರೆ. ಬೆಳಗ್ಗೆಯಿಂದ 8 ಗಂಟೆಯಿಂದ 3 ಗಂಟೆವರೆಗೂ ಏನು ನಮ್ಮ ಚುನಾವಣೆ ನಡೀತು. ಚುನಾವಣೆ ನಂತರ ಈಗ 3 ಗಂಟೆ ಮೇಲೆ ಈಗ ಕೌಂಟಿಂಗ್ ನಡೀತಾ ಇದೆ. ಫಲಿತಾಂಶ ಸಂಜೆ ಒಳಗಡೆ ಪ್ರಕಟ ಆಗುತ್ತೆ. ಈ ಒಂದು ಸಂಸ್ಥೆ ನಮ್ಮ ಹಲವಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಕಳೆದ 12 ವರ್ಷಗಳಿಂದ ಸಂಸ್ಥೆಗೆ ಚುನಾವಣೆ ಇಲ್ಲದೆ ಸಂಸ್ಥೆಯಲ್ಲಿ ಆಡಳಿತಾಧಿಕಾರಿ ಅಧಿಕಾರ ನಡೆಸ್ತಾ ಇದ್ದಿದ್ದು, ಈಗ ಎಲ್ಲರೂ ಯುವಕರು ಒಂದಾಗಿ ಸುಮಾರು 2760 ಮೆಂಬರ್ಶಿಪ್ ಮಾಡಿ ಚುನಾವಣೆ ಮಾಡಿದ್ದಾರೆ. ಈ ಚುನಾವಣೆಯಲ್ಲಿ ಯಾರೇ ಗೆಲ್ಲಿ ನಮ್ಮ ಆಶಯ ಏನಂದರೆ ಜನಾಂಗಕ್ಕೆ ಒಳ್ಳೆಯ ಕೆಲಸ ಮಾಡಲಿ ಅಂತೇಳ್ಬಿಟ್ಟು ನಾನು ಆಶಿಸ್ತೇನೆ.
ಎಷ್ಟು ಓಟು ಹಾಳಾಗಿದೆ?
2370 ಓಟ್ ಪೋಲಾಗಿದೆ. ಸುಮಾರು 90% ಪೋಲಾಗಿದೆ. ಅದರಲ್ಲಿ ಕೆಲವು ರಿಜೆಕ್ಟ್ ಆಗಬಹುದು, ಯಾಕಂದರೆ 25 ಓಟ್ ಇರೋದ್ರಿಂದ ಕೆಲವರು 26 ಹಾಕಿರ್ತಾರೆ, ಕೆಲವು ಇದಾಗಬಹುದು. ಆದರೆ 2370 ಓಟ್ ಪೋಲಾಗಿದೆ. 2760ರಲ್ಲಿ 90% ವೋಟಿಂಗ್ ಆಗಿದೆ. ಫಲಿತಾಂಶ ಇನ್ನೊಂದು ಸ್ವಲ್ಪ 1 ಅವರಲ್ಲೇ ಪ್ರಕಟ ಆಗ್ತದೆ. ಫುಲ್ ಎಲ್ಲ ಫಲಿತಾಂಶ ಪ್ರಕಟ ಆಗೋದು ಸುಮಾರು 10 ಗಂಟೆ ಆಗ್ಬೋದು. ಆದರೆ ಯಾರು ಮುನ್ನೆಲೆ ಇದ್ದಾರೆ, ಯಾರು ಹಿಂದೆ ಇದ್ದಾರೆ ಅನ್ನೋದನ್ನು 1 ಅವರಲ್ಲೇ ಒಂದು ಅಲ್ಪ ಮಟ್ಟಿಗೆ ಗೊತ್ತಾಗುತ್ತೆ.
ಒಟ್ಟು ಟೋಟಲ್ ಓಟ್ ಎಷ್ಟು?
2760 ಓಟು. ಈಗ ಪೋಲಾಗಿರೋದು ಸುಮಾರು 90% ಪೋಲಾಗಿದೆ. 2370 ಓಟ್ ಪೋಲಾಗಿದೆ.